ಕೊಡಗಾನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಹಾವು ಏಣಿಯನ್ನು ಮಕ್ಕಳನ್ನು ಕೊಲ್ಲಲು ಬಂದ ಆತನ ಸಬಲ ಮಕ್ಕಳ ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ.
ಹೆಣ್ಣು ಬೊಂಬೆ ಕಣ್ಣಿಗೆ ಅಯ್ಯೋ ಆಹಾ, ಹೆಣ್ಣು ಗಂಡು ಭಕ್ತ, ಹಾಗೆಲ್ಲ ಈ ಸಾರಣಿ ಸ್ವಾಮಿಗಳಿಗೆ ಸಿಕ್ ಸಿಕ್ಕಾಗಿ ಮಾತಾಡಿ ಶಾಪಕ್ಕೆ ಗುರಿಯಾಗಬೇಡ. ಮೊದಲು ನಾವು ಯಾರೆಂಬುದನ್ನ ನೋಡಿ ಅನಂತರ ಮಾತನಾಡು ಭಕ್ತ.
ಓಹೋ ಸ್ವಾಮಿಗಳೇ, ತಪ್ಪಾಯ್ತು ತಪ್ಪಾಯ್ತು, ನಾನು ಯಾರೋ ಡುಬಾಕ್ ನನ್ ಮಗ ಅನ್ಕೊಬಿಟ್ಟಿದೆ. ಸ್ವಾಮಿಗಳೇ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಸ್ವಾಮಿಗಳೇ.
ಏ ಭೂತ ಸಿನಿಮಾನ ಪ್ರಾರ್ಥಿಸ್ತು ಭಕ್ತ, ನಿನ್ನ ತಪ್ಪನ್ನ ಸಂಪೂರ್ಣ ಕ್ಷಮ ಮಾಡಿದ್ದೀನಿ. ಮುಂದಕ್ಕೆ ಹೋದರು ಭಕ್ತ.
ಈ ಫಿಗರ್ನ ಎಲ್ಲೋ ನೋಡ್ದಂಗದಲ್ಲ. ಡ್ರೆಸ್ಸು ಸ್ವಾಮೀಜಿ ಡ್ರೆಸ್ಸು, ಯಾವ್ದೋ ಹುಡುಗಿ ಫೋಟೋ ಬೇರೆ ಹಿಡ್ದವನೆ. ಹ್ಮ್
ಭಕ್ತ, ನಿನ್ನನ್ನ ಸಂಪೂರ್ಣವಾಗಿ ಕ್ಷಮ ಮಾಡಿದ್ದೀವಿ ಅಂತ ಹೇಳಿದ್ಮೇಲೆ ಇನ್ನೇನು ಭಕ್ತ ಚೆಕ್ ಮಾಡುದು? ಆದ್ರೆ ಮುಂದೆ ಇದೇ ರೀತಿ ಆದ್ರೆ ಈ ಅಜ್ಜಾವರ ಕಜ್ಜಾಯದ ವಜ್ಜವನ್ನ ನೀನೇ ಉರಬೇಕಾಗತ್ತೆ ಕಣೋ ಸಿದ್ಧ.
ಅಯ್ಯೇ ಮಗನೇ, ಲೋ, ನಾನು ಯಾವ್ದೋ ದೊಡ್ಡ ಸ್ವಾಮಿಗಳು ಬಂದ್ಬಿಟ್ಟವ್ರೆ ಅನ್ಕೊಂಡ್ಬಿಟ್ಟಿದ್ನಲ್ಲ, ಇದೇನ ನಿನ್ ವೇಷ? ಹಾ, ಎಲ್ಲ ಸಿಕ್ತು ಬಟ್ಟೆ ಇದು?
ಸಿದ್ಧ, ಇದು ಹೆಂಗಾಯ್ತು ಅಂದ್ರೆ, ನಾನು ಹಿಂಗೆ ಬೆಂಗಳೂರಿಂದ ಬರ್ತಾ ಇದೀನಿ.
ಹಾ ಹೇಳಪ್ಪ. ಹ್ಮ್ ಸರಿ.
ಅಲ್ಲೊಂದು ಡ್ಯಾಮ್ ಸಿಕ್ಕುತ್ತಲ್ಲ, ಡ್ಯಾಮ್.
ಡ್ಯಾಮ್ ಡ್ಯಾಮು ಕೊಲ್ಲಿ ಸರ್ಕಲ್ ತಾನೆ ಹೇಳು.
ಹ್ಞೂ ಕರೆಕ್ಟ್ ತಿಳ್ಕೊಂಡಿದ್ದೆ ಅಡ್ರೆಸ್.
ಕೊಲ್ಲಿ ಸರ್ಕಲ್ ಡ್ಯಾಮು ಅಂತ ಯಾರು ಹೇಳ್ಕೊಟ್ರು ನಿನಗೆ?
ಅಯ್ಯೋ, ಯಾರ ಹಂಗಿತ್ತು ಕಣೆ, ನೀರ್ ನೀರ್ ಕಾಣ್ತಾರಕ್ಕೆ ಡ್ಯಾಮ್ ಅಂತ ತಿಳ್ಕೊಂಡೆ.
ನೀರ್ ಕಂಡದಲ್ಲ ಡ್ಯಾಮೇ.
ಹಾ, ಅದೇನಾಯ್ತು ಅಂದ್ರೆ, ಒಬ್ಬ ಸ್ವಾಮೀಜಿ ಸ್ನಾನ ಮಾಡ್ತಾ ಇದ್ನ, ಪೂರ ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟಿದ್ನ.
ಹಾ ಅಯ್ಯಪ್ಪ,
ಏ ತಡ್ಕೋ, ಪೂರ ಬಿಚ್ಚಾಕ್ಬಿಟ್ರೆ ಮನೆ ಕಟ್ಟುವ ಕಲ್ಲು ಹೋಯ್ತಾರೆ. ಕೈ ಇಲ್ಲಿ ಒಂದು ಪುಟ್ಗೋಸಿ ಕುತ್ಕೊಂಡು
ದೋಸೆ ಹಾಕಿದ್ದೆ. ಹಾ,
ಈ ಬಟ್ಟೆ ಬಿಚ್ಚಿ ಮಡಗ್ಬಿಟ್ಟು ಮುಳುಗೋದು ಏರೋದು, ಮುಳುಗೋದು ಏರೋದು, ಹಿಂಗ ಮಾಡ್ತಿದ್ನ.
ಆಮೇಲೆ
ಅವ ಮೂರಿ ಕಂದು ನೋಡ್ಬಿಟ್ಟು ನಾನು ಹಂಗೆ ದೇವಕ ಬಂದ್ಬಿಟ್ಟಿ. ಹೆಂಗ್ ಕಂಡಲ್ಲ ಈ ಡ್ರೆಸ್ ನಾನು? ಹೆಂಗ್ ಕಂಡಲ್ಲ?
ಶಿವ್ಯಾ, ಈ ಡ್ರೆಸ್ಸಲ್ಲಿ ಸೇಮ್ ಗುಳು ಮಠದ ಗುದಿ ಗುದಿ ಸ್ವಾಮಿಗಳ ಕಂಡಂಗೆ ಕಾಣ್ತಿಕಲ್ಲ.
ಲಾಯ್ ಹಂಗ ಸುಮ್ಮನೆ ಯಾಕವ ಚಂದಲ್ಲಿ ಮಾತಾಡ್ಬೇಡ. ನಾನು ಇವಾಗ ದೊಡ್ಡ ದೊಡ್ಡ ಸ್ವಾಮೀಜಿ ಆಗಿದ್ದೀನಿ ಗೊತ್ತಾ?
ಹ್ಮ್ ಆಯ್ತು ಬಿಡಪ್ಪ, ತಪ್ಪಾಯ್ತು.
ಹಾ, ಹಂಗ ಬಾ ದಾರಿಗೆ.
ಅಲ್ಲ ಕಲ, ಸರಿ, ಇನ್ಯಾರ ಮುಖಕ್ಕೆ ಮಂಕ್ ಬೂದಿ ಏರ್ಸ್ಬೇಕು ಅಂತ ಮಾಡಿದ್ಯಾ?
ಹಾ, ಲಾವಲ ನಾನು ನೋಡ್ದಂಗ ಅನ್ಸತ್ಲ. ನಾ ಯಾರ ಮುಖಕ್ಕೆ ಮಂಕ ಬೂದಿ ಎರ್ಚಿದನ?
ಮೊದಲನೇ ಮುಖನೇ ನಂದಲ್ವೇ, ನನಗೆ ಏರ್ಸ್ಲಿಲ್ವ ಈಗ ಸ್ವಾಮಿಗಳು ಅಂತ? ಅಲ್ಲ ಕಲ, ನಿನ್ನ ಸವಾಸ ಮಾಡಿ ನನ್ನ ಬಾಳ್ಗೆಡ್ಸ್ಬಿಟ್ಟಲ್ಲ.
ಏ
ನಾವು ಒಂದೇ ಮಾಡಿದ್ಯಾ?
ಹೆಂಗಿಲ್ಲ ಅದೇನು ಹೇಳ, ಎದ್ರಕ ಹೇಳು. ಏನ್ ಮಾಡ್ದೆ ಬಾ?
ಒಳ್ಳೆ ದುಡ್ಡು ಮಾಡ್ಬೋದು, ಡೈರೆಕ್ಷನ್ ಮಾಡು ಒಂದೇ
ಹಾ ಹಾ ಮಾಡ್ದ?
ಮಾಡ್ದೆ.
ಹ್ಞೂ ಹಾ ಹಾ
ಸೀನ್ಸೋರ್ಗೆ ಕೊಟ್ಟೆ, ಆರ್ಕೆಸ್ಟ್ರಾದವ್ರಿಗೂ ಕೊಟ್ಟೆ, ವಿಡಿಯೋದವ್ರಿಗೂ ಕೊಟ್ಟೆ, ಲೇಡೀಸ್ಗೂ ಕೊಟ್ಟೆ.
ಹಾ ಹಾ
ಜೋಬಳ ಕೈ ಹಾಕಿದ್ರೆ ದುಡ್ಡೇ ಸಿಗ್ಲಿಲ್ಲ ಕಣ.
ನೀನು ಎಲ್ಕ ಹೊಸ ಹೊಸಿ ಕೊಟ್ಕೊ ಬಂದೆ, ಲಾಸ್ಟಲ್ಲಿ ಕೊಟ್ಟಿದ್ನಲ್ಲ ಯಾರ್ಗ?
ಹಾ, ಲೇಡೀಸ್ಗೆ
ಅವ್ರು ಏಳೇಳು ಕೊಟ್ರೆ ಹಂಗೆ ಆಗೋದು.
ಏನೋ ಬೆಳಗಾನ ಸಾಕಾಯ್ತಾರೆ ಅಂತ ಕೊಟ್ಟೆ ಕಣೋ.
ಮತ್ ನೀ ನೀನು ಉಳಿಸ್ಕೊ ದುಡ್ಡೆಲ್ಲ ಅವ್ರು ಕೊಟ್ರೆ ಎಲ್ಲ ಉಳ್ಕೊಂಡದು.
ಸರಿ, ಅದು ಹೆಂಗನ ಹಾಳಾಗ ಹೋಲಿ.
ಹೋಲಿ ಬಿಟ್ಟಾಕೋ.
ಸರಿ, ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕು, ಏನೋ ದುಡ್ಡು ಹಿಂಗ್ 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 ಹಿಂಗ ಬರ್ತದೆ ಅಂತಲ್ಲ, ಅದ್ರಲ್ಲಿ ಬರೋ ದುಡ್ಡು ಇಲ್ಲಿ ಕುತ್ಕೊ ವಿಡಿಯೋ ಮಾಡ್ತಾವನಲ್ಲ ಅವನಿಗೆ ಸಾಲ್ತಾ ಇಲ್ಲ, ಅದ್ರಲ್ಲೂ ಹಾಳಾಗೋದೆ.
ಹಾ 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 ಮತ್ತೆ ಕಿರಣ ಅನ್ನ ಕಿರಣ ಏನ್ ಸಾ ನೀವೆಲ್ಲ ಮಸ್ತ ನಾಟಕ ಆಡಿಸಿ ಅವ್ನು ಯೂಟ್ಯೂಬ್ ಹಾಕ್ಬಿಡ್ತಾರೆ, ಅವ್ನು ಲಕ್ಷ ಲಕ್ಷ ಎಣ್ಸ್ಕೊಂಡು ಹಟ್ಟಿಲ ಕುಂತವನ ಅಂತ.
ಹಂಗ ಹೇಳೇ ಹೇಳಕನ ಹಾಳಾದದ್ದು ನಿಮ್ ಜೊತೆ ಹಂಗಂತಾನೆ.
ಹಾ ಹಾ ಹಾ
ನಾಟಕ ಮುಗಿದ್ಮೇಲೆ ಅಣ್ಣ ಪೇಮೆಂಟು, ಅಣ್ಣ ಪೇಮೆಂಟು ಚಾತಿ ಅವನು.
ಆ ದುಡ್ಡು.
ಅದ ಹೆಂಗಾರ ಓಲೆ ಅರ್ಧ ಗಂಟೆ ಶ್ರೀಮಂತರ ಆಗ್ಬೋದು ಅಂದ್ಬಿಟ್ಟು ಅಲ್ಲೆಲ್ಲ ಕರ್ಕೋಗಿ ಇಸ್ಪೆಟ್ ಆಡಿಸ್ತಲ್ಲಪ್ಪ.
ಹಾ
ಆ ಇಸ್ಪೆಟ್ ಆಡೋಕ್ಕೆ ಸಾಲವ ಮಾಡ್ದೆ. ಆ ಬಡಿಮಗ ರಿಲಯನ್ಸ್ ಪೆಟ್ರೋಲ್ ಬಂಕ್ ಎದುರುಗಡೆ ಅವ್ನು ಹರೀಸ ಅಂತ ಟೀ ಅಂಗಡಿ ಮಡ್ಗವನೆ, ಅವನ್ ತಗೋದ್ರು ಸಾಲಗಾರರ ಕಾಟ. ಈ ಟಿ ವಿ ಸರ್ಕಲ್ ಪ್ರಕಾಶನ ಟೀ ಅಂಗಡಿ ಮಡ್ಗವನೆ, ಅಲ್ಗೋದ್ರು ಸಾಲಗಾರರ ಕಾಟ.
ಹಾ
ಎಲ್ಲ ಹತ್ತಿಂದ ಇತ್ತಿಂದ ಹೊಡೆದಿ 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 ಇರು ಬರು ಮಾನ ಮರ್ಯಾದೆ ಎಲ್ಲ ಹೊಂಟೈತು, ಎಲ್ಲ ಹೊಂಟೈತು.
ಹೊಂಟಾಯ್ತು, ಕಳ್ಕೊಬಿಟ್ಟೆ.
ಇನ್ನೇನು ಕತ್ತುಪಟ್ಟಿ ಹಿಡ್ಕೊಂಡು ಸರ್ಕಲ್ ರುಬ್ಬಿದ್ರೆ ಉಳ್ಕೊಳದೆ
ನಿನಗೆ ಬರೀ ದೇಹದ ದಪ್ಪ ಐತೆ ಹೊರ್ತು ಈ ತಲೆಯಲ್ಲಿರೋ ಕೂದಲು ಹೊರ್ತು ತಲೆ ಒಳಗ ಬುದ್ಧಿ ಮಾತ್ರ ದಪ್ಪ ಅನಿಲ್ಲ ನೋಡು.
ನಿಜ ಕಂಬಿಡು.
ಅದಾಕಲ್ಲ ಬಾಯ್ಲೆ ಸಾಲ್ವಾರ ನಾನು ನೀನು ಇಬ್ಬರೆಲ್ಲ ಮಾಡಿರೋರು.
ಹ್ಮ್ ಅದೇ ಹಿಂಗೆ
ಇಲ್ಲಿ ಕುಂತಿರೋ ಜನಕ್ಕೂ ಸಾಲ ಅದೆ, ನಮ್ಮ ರಾಜ್ಯಕ್ಕೆ ಸರ್ಕಾರಕ್ಕೆ ಸಾಲ ಅದೆ.
ಹ್ಞೂ ಕಣ ಹೇಳು. ಹಾ
ನಿನ್ನಂಗೆ ನನಗೂ ಸುಮಾರು ಜನ ಗಂಟು ಬಿದ್ದಿರು ಕಣಪ್ಪ.
ಹಾ ಏನ್ ಮಾಡ್ದೆ?
ನಮ್ಮಲ್ಲಿಗೆರೆ ರಾಮಕೃಷ್ಣಣ್ಣ, ತೊರೆ ಚಾಕ್ನಲ್ಲಿ ಶಂಕರಣ್ಣ, ನಮ್ಮ ಪಟೇಲ್ರು, ಆಮೇಲೆ ಸಿದ್ದರಾಜಣ್ಣ, ನಮ್ಮ ಬುಲೆಟು, ಇಂಥವ್ರ ಸ್ವಲ್ಪ ಖರ್ಚಿಗೆ ಬೇಕು ಖರ್ಚಿಗೆ ಬೇಕು ಅಂತ ಸಾಲ ಮಾಡ್ಬಿಟ್ಟಿದ್ದೆ.
ಹಾ ಓ ಹಾ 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 ಸರಿ.
ನಾನು ಎಷ್ಟು ದಿನ ಅಂತ ಸುಳ್ಳು ಹೇಳೋಕ್ಕಾದದು?
ಹಾ ಹಾ
ನಾನು ಅಲ್ಲವನೇ, ಈ ಮಳವಳ್ಳಿ ತಗೋ ಬರ್ತಾವನೆ, ಬೆಂಗಳೂರು ತಗೋ ಬರ್ತಾವನೆ ಅಂತ ಹೇಳ್ದೆ.
ಹಾ
ಒಂದಿನ ಎಲ್ಲ ಮಾತಾಡ್ಕೊಂಡು ಮದ್ದೂರ್ಲಿ ಅಡ್ಡದಾರಿಲಿ ಕಾದ್ಬಿಟ್ರು, ಸಿಗಾಕಬಿಟ್ನ.
ಸರಿ.
ಇನ್ಯಾಕೆ ಮುಗೀತು ನನ್ನ ಕತೆ.
ಹಾ
ಅಯ್ಯೋ ನನ್ನ ಮಗನೇ, ಒಬ್ಬಂತವು ಸಾಲ ಮಾಡಿದಿ ಅಂತ ತಿಳ್ಕೊಂಡ್ರೆ ಸಿಕ್ ಸಿಕ್ತದಲ್ಲ ಸಾಲ ಮಾಡ್ಬಿಟ್ಟು ನಮಗೆ ದುಡ್ಡು ಕೊಡ್ದಾನೆ ಇದೆಯಲ್ಲ, ಬಾಯಲ್ಲಿ ಏನು ಮುಟ್ಟಿದ್ದೆ ಕರ್ಕೋದೆ ಸರಿ.
ಹ್ಮ್
ನುಣ್ಣಗ ತಲೆಯ ಬೋಳಸ್ಬಿಟ್ಟು
ಹ್ಮ್
ಲಕ್ಷ್ಮೀದೇವಿ ಮೇಲೆ ಕುಂಡ್ರಿಸ್ಬಿಟ್ಟು,
ಏನ ಕತ್ತೆ ಏನು ಏನ್ ಲಕ್ಷ್ಮೀ
ಲಕ್ಷ್ಮೀದೇವಿ ಅನ್ನಬಾರ್ದು ಕಣೋ, ನನ್ನನ್ನು ನೋಡು ಯೋಗ ಬರ್ತದೆ ಅಂತಾಳೆ ನಮ್ಮ ಲಕ್ಷ್ಮೀ ತಾಯಿ.
ಹಾ ಬೀಳೋದಕ್ಕೆ ಬರ್ತದೆ, ಮ್ಯಾಲ್ ಕೂತ್ಕಂದ್ರೆ ಬರೋದಿಲ್ಲ ಕಣವು.
ಆ ಅದಾಯ್ತಪ್ಪ.
ಹಾ
ಆಮೇಲೆ ಇವನ ಹಿಂಗೆ ಸುಮ್ಮನೆ ಲಕ್ಷ್ಮೀದೇವಿ ಕುಣ್ ಕುಣಿಸಿದ್ರೆ ಸರೋಗುದಿಲ್ಲ, ಇವನು ಸರಿಯಾಗಿ ಮಾಡ್ಬೇಕು ಅಂದ್ಬಿಟ್ಟಿದ್ದೆ ಸರಿ.
ಹಾ ಹಾ
ನಮ್ಮ ಬಿದರಳ್ಳಿ ಸೀದರ ಕಾಯ್ಕಂದೇ ನಿಂತಿದ್ನ.
ಹಾ
ಪಾದೋದಕ್ಕೆ ಕುಟೀರಕ್ಕೆ ಹೋದ್ನ, ಅಲ್ಲೇನ್ ತರಾವರಿ ಪಾದೋ ಪಾದೋದಕ್ಕೆ ಕುಟೀರ.
ಇರ ಇರ ಎಲ್ಲಿಗೆ ಹೋದದ್ದು? ಏನೇ ಯಾ ಚಪ್ಪಲಿ ಅಂಗಡಿ ಏನು ಯಾವ್ದೋ ಏನೋ ಸಾಲ ಓರ್ಬೇಕು ಅನ್ಕೊಬಿಟ್ಟಾರು ಚಪ್ಪಲಿ ಅಂಗಡಿಗೆ.
ಅದು ಬೇರೆ ಬಾಯ್,
ಹಾ ಹೇಳು.
ಅದು ಬೇರೆ ಬಾಯಿ ಬಿಟ್ಟು ಹೇಳ್ಬೇಕೆ ಸುಮ್ಮನೆ.
ಹಾ ಹಾ ಕಣ.
ಅದರಲ್ಲೂ ಬಿಲ್ಡಪ್ ತಕಮ್ಮ. ಆಮೇಲೆ ಅದನ್ನೇ ತರ್ತಾರವ್ರಿ ತರ್ತಾರವ್ರಿ ಹಾರ ಮಾಡಿ ಹಾಕಿ ಮದ್ದೂರೆಲ್ಲ ಮೆರವಣಿಗೆ ಮಾಡು, ಲೈಟ್ ಕಂಬಕ್ಕೂ ಕಟ್ ಹಾಕ್ಬಿಟ್ಟು
ಹಾ ಹಾ ಸರಿ. ನನಗಿಂತ ದೊಡ್ಡ ಆಟ ನಿಂದಕ್ಕನ ಹೇಳು. ಹ್ಮ್ ವಾ ಸರಿ.
ಹುಚ್ಚನ್ನು ವಹಿಸ್ಬಿಟ್ರು ನಾಯಿ ಕೈಲಿ. ಆದ್ರೆ ನಿನ್ನಂಗ್ ಮರ್ಯಾದೆ ಕಳ್ಕೊಂಡಿಲ್ಲ ಬಾಳ.
ಆ ಮರ್ಯಾದೆಯನ್ನು ಪದಕ್ಕೆ ಅರ್ಥ ಗೊತ್ತಿದ್ರಲ್ಲ ನಿನಗೆ, ಎಲ್ಲ ಆದ್ಮೇಲೂ ಮರ್ಯಾದೆ ಹೋಲಿಲ್ಲ ಅಂತ ಹೇಳ್ತೀಯಲ್ಲ.
ಸುಮ್ಮನೆ ಇರ್ಬರು ಮಾನಮರೋದ್ರ ಕಳಿಬಿಡ.
ಯೋ ಹೋದಾರೆ ಅದು ಹದಿನೈದು ದಿನ ಆಯ್ತು ಕಣ.
ಏ
ಈಗ ಮುಂದೆ ಹೆಂಗೆ ಹೇಳು ನಮ್ಮ ಬಾಳು.
ನಾ ಇಲ್ವೇ
ಇತ್ತ ಹೋದ್ರೆ ಆ ಸಾಲದವ್ರು ಕೂಗ್ತಾರೆ, ಅತ್ತ ಹೋದ್ರೆ ಆ ಸಾಲದವ್ರಿಗೆ ಏನ ಮಾಡೋದು?
ಅಪ್ಪ ಸ್ವಾಮಿ, ನೀ ಅದೆಲ್ಲ ತಿರುಪ್ತಕ್ಕೆ ಹೋಗ್ಬಿಟ್ಟು ಬರ್ತೀನಿ.
ಹಾ
ಸೆಟ್ಟಿತ್ತ ಐದು ಸಾವಿರ ಇಸ್ಕೊಂಡಿನಿ ಅಂದಲ್ಲ, ಕೊಟ್ಟ?
ಹಾ ಕೊಡ್ಲಿಲ್ಲ ಕಣ. ಎಲ್ಲಿ ಕೊಡೋಣ? ಇಲ್ಲಿ ಕಿತ್ತು ಅಲ್ಲಿ ಹಾಕೋದು, ಅಲ್ಲಿ ಕಿತ್ತು ಇಲ್ಲಿ ಹಾಕೋದು ಆಗದೆ ಯಾವ ತೀರ್ತಾ ಇಲ್ಲ.
ಅವಂದು ಕೊಡ್ನಿಲ್ವೇ?
ಇಲ್ಲ.
ನಾನು ಅಷ್ಟೇ, ನಾನು ಸಾಲ ಒಂದು ಹತ್ತು ಸಾವಿರ ಮಾಡ್ಬಿಟ್ಟಿನಿ ಇಲ್ಲಿ ಅಂಗಡಿ ತಾವು.
ಹಾ
ಅವರು ಏನಾರ ಸಿಗಾಕಬಿಟ್ರೆ ಸರಿಯಾಗಿ ಹಾಕ್ಬಿಡ್ತಾರೆ.
ಈಗ ಇದೆಲ್ಲ ಬೇಡ, ಈಗ ಏನ್ ಮಾಡಮ್ಮ ಹೇಳು ಮುಂದಕ್ಕೆ.
ಹ್ಮ್, ಒಂದು ಐಡಿಯಾ ಮಾಡುವ, ಈ ಊರು ಸಾವಾಸವೇ ಬೇಡ,
ಮುಂದಕ್ಕೆ ಹೋಗಿ ಸಾಲ ಮಾಡಮ
ಮುಂದವ್ರಿಗೆ ಹೋಗ್ಟ ಸಾಲ ಮಾಡುವ.
ಹೋಗ್ಬಿಟ್ಟು.
ಅಲ್ಲಿಗೆ ಹೋಗ್ಬಿಟ್ಟು ಎಲ್ಲಿ ಗಂಟ್ಲು ಬೇಡ ಕಂಡ, ಈ ವೇಷ ಬದಲಾಯಿಸ್ಕೊಬಿಡಮ್ಮ.
ಹಾ ಓಕೆ.
ಹೆಂಗಿರು ನಾನು ಈಗ ಹೆಂಗ್ ಕಂಡ ನೋಡೀಗ.
ಒಳ್ಳೆ ದೊಡ್ಡ ಸ್ವಾಮಿಗಳು ಕಂಡಂಗೆ ಕಾಣ್ತಿ ಕಣೋ.
ಆ ಈಗ ಹಿಂಗೆ ಸೀದಾ ಹೋದ್ರೆ ಅಲ್ಲೊಂದು ಸರ್ಕಲ್ ಸಿಕ್ಕತ್ತೆ, T B circle.
ಹಾಂ ಹಾಂ T B circle. ಹ್ಞೂ
ಅಲ್ಲಿ
ಹ್ಞೂ
ಬಲಕ್ಕ ಒಂದು ದೇವಸ್ಥಾನ ಅದ, ತೀರ್ಥ ಕೊಡೋ ದೇವಸ್ಥಾನ.
ಹಾಂ ಹೌದು.
ಎಡಕ್ಕೆ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಂತ ಒಂದು ಆಫೀಸ್ ಅದೇ.
ಹಾಂ ಹೌದು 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 ಹೌದು.
ಅದ್ರ ಮುಂಚೆ ಒಂದು ಛತ್ರಿ ಮರನೂ ಅದೇ.
ಹಾಂ
ಅಲ್ಲಿ ಸಣ್ಣದಾಗ ಒಂದು ಗುಡ್ಲ ಹಾಕೊಂಡು ನಾನು ಗದ್ದಿಗೆ ಮೇಲೆ ಕಂಬಳಿ ಹಾಸ್ಕೊಂಡು ದೊಡ್ಡ ಸ್ವಾಮೀಜಿ ತೀರ್ಥ ಕುಂತ್ಕೊಬಿಡ್ತೀನಿ.
ಓಕೆ. ಹ್ಞೂ ಸರಿ.
ನೀನು ನಾನು ಪಟ್ಟಾ ಶಿಷ್ಯನಾಗಿ ಆ ಹೆಂಗ್ಸ್ರು ಈಚೆ ಬರ್ತಾರಾಗ ಅದೆಲ್ಲ ಈ ಸಂಬಳದವು ಗಿಂಬಳದವು ಈಚೆ ಬರ್ತಾರ, ಅವ್ರು ಅವರೇ ಮಾತಾಡ್ಕೊತಾ ಇರ್ತಾರೆ.
ಓಕೆ. ಹ್ಞೂ ಏನು ತಲೆ ಕೆಡಿಸ್ಕೊಬೇಡ, ಕರ್ಕೊಬತ್ತೀನಿ. ಹಾಂ ಹಾಂ
ಅಯ್ಯೋ ನನ್ಗೆ ಕಾಣಿಸರಿಲ್ಲ ಕಣಮ್ಮಿ, ಬೆಳಗಾನ ಕುಡ್ಕೊಬಂದು ಬೆಚಾಡ್ತಾನೆ ಹೊಡಿತಾನೆ ಅಂತ ಮಾತಾಡ್ತಾರಲ್ಲ, ಅದ ನೀನ್ ಮೆತ್ತ ಕೇಳಿಸ್ಕೊ.
ಹಾಂ
ಆಗ ಬನ್ರಮ್ಮ ಇಲ್ಲಿ ಬನ್ರಮ್ಮ ಇಲ್ಲಿ, ನಿಮ್ಗೆ ಏನ್ ಕಷ್ಟ ಅಂತ ನನಗೆ ಗೊತ್ತು, ಬನ್ನಿ ನಮ್ಮ ಸ್ವಾಮೀಜಿಗಳು ಅವರೇ ನಿಮ್ ಕಷ್ಟಕ್ಕೆಲ್ಲ ಪರಿಹಾರ ಕೊಡ್ತಾರೆ ಅಂತ ನೀ ಕರ್ಕ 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 ಬರ್ತಾ ಇರು, ನಾ ಕೊಟ್ಟು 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 ಕಳಿಸ್ತಾ ಇರ್ತೀನಿ.
ಓಕೆ. ನೀನು ಹೇಳೋದು ಜಾಸ್ತಿ ಆಯಿತು, ಮಿಕ್ಕಿದ್ದ ಹೋಯ್ತಾ ಹೋಯ್ತಾ ಮಾತಾಡ್ಕೋಗುವ.
ಹಾ ಹಾ
ನೀನು ಹೇಳ್ದಂಗೆ ಎಲ್ಲ ಸುತ್ತಮುತ್ತಲ ಇರೋ ಹುಡುಗಿರ್ಗಳನ್ನ ಪಟಾಯಿಸ್ಕೊಂಡು ಮಠ ಕರ್ಕ ಬಂದು ಬರ್ತೀನಿ.
ಹಾ
ಅದೇನು ಮುಂದಕ್ಕೆ ನೀನು ವ್ಯವಹಾರ ಮಾಡ್ಕವ.
ಅಲ್ಲಕ್ಕನ ಮುಂಡದೆ ನೀನ್ ತಾಳ್ಮೆ ಸೀನು ಇಲ್ವಲ್ಲ, ಬಿರ್ನು ಹೊಂಟಮ್ಮ ಹೊಂಟಮ್ಮ ಅಂತಾನೆ. ಅದು ಸರಿ, ಆಮೇಲೆ ನೀನು ಯಾವ್ಯಾವ ನಿಂತಿರ್ತಾವ ಕುಡ್ಕ ಪಡ್ಕೊಂಡು ನಲ್ವತ್ತು ರೂಪಾಯಿ ನಾವು ಅವೆಲ್ಲ ಅವೆಲ್ಲ ಕರ್ಕ ಬರ್ಬೇಡ.
ಏ ಹೋಯ್ತಾ ಹೋಯ್ತಾ ಹೇಳುವ ನಡಿ. ಹಾ ಹಾ
ನೀನೇನಿದ್ರು ಬರೀ ಹೆಂಗಸರು ಮಾತ್ರ ಕರ್ಕಬಾ.
ಈ ಸ್ವಾಮಿ ಇದು ಮಠ ಕರ್ಕ ಬರೋಕ್ಕೂ ಶಿಸ್ತು ಅನ್ನೋ.
ಹ್ಞೂ ಕಣೋ, ನಮ್ಮ ಮಠದಲ್ಲಿ ಗಂಡಸ್ರಿಗೆ ಆದ್ಯತೆ ಇಲ್ಲ. ಈಗ ಗಂಡಸ್ ಹಿಡ್ಕೋದು ಯಾವ ಕೆಲಸ ಅದದು?
ಕೆಲವು ಗಂಡಸರು ಹೆಂಗಸ್ರು ಬರ್ದಾರೆ ಬರುದಿಲ್ಲ ಕಣೋ.
ಹಾ, ಓ ಅವರ ಗೇಟಿಂದ ಆಚೆ ನಿಲ್ಲಿಸ್ಮ, ಹೆಂಗಸ್ರ ಜೊತೆಲಿ ಬರ್ಲಿ ಫಸ್ಟು.
ಕೆಲವ್ರು ಬರುದಿಲ್ಲ, ನಮ್ಮ ಹೆಂಗಸ್ರು ಇದ್ರೆ ಮಾತ್ರ ನಾನು ಬರ್ತೀನಿ ಅಂತ ಅಂತಾರೆ. ಏನ್ ಮಾಡೋದು?
ನಿನ್ಗೆ ಹೆಂಗಸ್ರು ಬೇಕೋ ಬೇಡವಾ?
ನನಗ್ ಬೇಕು.
ಮತ್ತೆ ನಾ ಹೇಳ್ದಂಗೆ ನೀ ಕೇಳ್ಬೇಕು.
ನೀ ಹೆಂಗೆ ಹೇಳ್ತಿ ಹಂಗೆ ಆಯ್ತು ಗುರುವೆ. ನೀನು ಹೇಳ್ದಂಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಾಗೆ ಮಾಡ್ಕವ.
ಹಾ ಹಾ ಹಾ
ಸಮಸ್ಯೆ ಬರ್ತಾರಲ್ವೇ, ಒಬ್ರಾದ್ಮೇಲೆ ಒಬ್ರು ಬಂದಂಗೆ ಕ್ಯಾಚ್ ಹಾಕ ಬರ್ತೀನಿ.
ಹಾ ಆಮೇಲೆ ಕ್ಯಾಚ್ ಹಾಕ ಬಂದ್ಬಿಟ್ಟು ಗುದ್ದಾಟಕ್ಕೆ ಬಿದ್ಬಿಟ್ಟೆ, ಚೆನ್ನಾಗಿರೋಳು ನನಗೆ ಬೇಕು, ಚೆನ್ನಾಗಿರೋಳು ನನಗೆ ಬೇಕು ಅಂತ ಶಿಸ್ತು.
ಆಮೇಲೆ ಇನ್ನು ಇನ್ನೊಂದು ವಿಚಾರ, ಎಲ್ಲ ನೀನೇ ಮಾಡ್ಕೋಬಾರ್ದು.
ಏನು ಏ ಛೇ, ನೀನ್ ಬುಟ್ಟನೋ ಜೊತೆ ಇಟ್ಕೊಂಡು ಫಿಫ್ಟಿ ಫಿಫ್ಟಿ ಗುರು ಅಲ್ವೇನೋ, ನನ್ನ ಕೈ ಮುಂದಿರ್ಲಿ.
ಫಿಫ್ಟಿ ಫಿಫ್ಟಿ ಬರಾಬರ್ ಆಯ್ತು.
ಆ ಸರಿಯಾ ಮತ್ತೆ ಓಂ ಹರ ಹರ, ಓಂ ಹರ ಹರ.
ನೀನು ಹೆಂಗೆ ಹೇಳ್ತೀಯ ಹಂಗೆ. ಓಂ ಶಿವ ಶಿವ, ಓಂ ಶಿವ ಶಿವ.
ನರಿಯ ಸಿರೆ ಕದ್ದ ಹೃದಯ ಮರವಾಗದ ಕಳ್ಳರ ಕಳ್ಳ ಕೃಷ್ಣನು ಬಂದ ಪ್ರೇಮದ ಮೋಡಿ ಹಾಕಿದ ಕೃಷ್ಣ ಮುರಳೇ. ಬೋಲೋ ಕೃಷ್ಣ ಪರಮಾತ್ಮ ಕಿ.